ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ರಸಪ್ರಶ್ನೆ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಆಂಜನೇಯ ಆಂಜನೇಯ ನಗರದಲ್ಲಿದ್ದ ರಾಮದುರ್ಗ ತಾಲೂಕು ಅಂಜುಮನ್ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಅಂಜುಮನ್ ಇಸ್ಲಾಂ ಉರ್ದು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಸ್ಲಾಮಿಕ್ ರಸಪ್ರಶ್ನೆ ಮೊಟ್ಟ ಮೊದಲ ಬಾರಿಗೆ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಒಟ್ಟು ನೂರ ನಲವತ್ತು ಪ್ರಶ್ನೆಗಳನ್ನು ಕೇಳಲಾಯಿತು. ಈ ಸ್ಪರ್ಧೆಯಲ್ಲಿ ಆರು ಗುಂಪುಗಳ ರಚನೆ ಮಾಡಲಾಗಿತ್ತು. ಒಟ್ಟು ಐದು ರೌಂಡ್ಗಳಲ್ಲಿ ಒಂದು ಗುಂಪಿಗೆ ಇಪ್ಪತ್ತೈದು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದರಂತೆ ಒಂದು, ಎರಡು, ಮೂರರಂತೆ ಮೂರು ಬಹುಮಾನವನ್ನ ಇಡಲಾಗಿತ್ತು. ಕಾರ್ಯಕ್ರಮವನ್ನ ಮೌಲಾನಾ ಸರ್ಕಾಜಿ ಅವರು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ ಮೆಹತಾಬ್ ಅಲಿ ಶಿರ್ಗಾಪುರ್ ಹಾಗೂ ನಿರ್ದೇಶಕರಾದ ಮೊಹಮ್ಮದ್ ಶಫಿ ಬೆಣ್ಣಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಾಮಾ ಮಸೀದ್ನ ಮೌಲಾನಾ ಜಹೂರ್ ಹಾಶಿ ಮತ್ತು ಇತರರು, ಊರಿನ ಗಣ್ಯರು, ಸಾರ್ವಜನಿಕರು, ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದು ಸಾಮಾಜಿಕ ಕಾರ್ಯಕ್ರಮ ಕಾರ್ಯಕ್ರಮ ಯಾಕಂದರೆ ನಮ್ಮ ಸಂಸ್ಥೆ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಸಂಸ್ಥೆ.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಸಂಸ್ಥೆಯಲ್ಲಿ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ಮಾಡಬೇಕಾಗಿದೆ ನಾವು. ಮೊದಲನೇದಾಗಿ ಇದು ಜಶ್ನೆ ಈದ್ ಮಿಲಾದುನ್ ನಬಿ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಭಾಳ ಉತ್ಸಾಹದಿಂದ ಎಲ್ಲ ಹುಡುಗರು ಇದರಲ್ಲಿ ಪಾಲ್ಗೊಂಡು, ಮತ್ತು ಅದೇ ರೀತಿ ಹುಡುಗರ ಪಾಲಕರು ಕೂಡ ಇವತ್ತು ಎಲ್ಲರೂ ಹೆಚ್ಚಿನ ಆಸಕ್ತಿ ವಹಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಬಹಳ ಸಕ್ಸಸ್ಫುಲ್ಲಾಗಿ ಮಾಡಿಕೊಟ್ಟಾರೆ. ಅವ್ರಿಗೆ ನಾವು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇವೆ. ಸಾಮಾಜಿಕ ನೀವು ನೀವು ಹೇಳಿದ್ರಿ ರಸಪ್ರಶ್ನೆ ಅಂತಂದು, ಯಾಕಂತಂದರೆ ಮಹಾಪುರುಷರ ಜೀವನದ ಕುರಿತು ಎಲ್ಲರಿಗೂ ತಿಳುವಳಿಕೆ ಇರಲೇಬೇಕು. ನಾವು ಯಾವ ಧರ್ಮದಲ್ಲಿ ಹುಟ್ಟಿದ್ದೀವಿ ಆ ಧರ್ಮವನ್ನು ಸಂಪೂರ್ಣವಾಗಿ ಅರಿಯಬೇಕು. ಬರೀ ನಮ್ಮದು ಒಂದೇ ಧರ್ಮ ಅಲ್ಲ, ಇನ್ನು ಇತರೆ ಧರ್ಮಗಳನ್ನು ನಾವು ಎಲ್ಲ ಮಹಾಪುರುಷರ ಬಗ್ಗೆ ತಿಳ್ಕೊಂಡು ಅವರ ಬಗ್ಗೆ ಅವರ ಆದರ್ಶಗಳನ್ನು ಅನುಸರಿಸಿ ನಾವು ನಡ್ಕೊಂಡೇವು ಅಂದರೆ ನಮ್ಮ ಜೀವನವನ್ನು ಸಾರ್ಥಕ ಆಗ್ತದೆ. ಆ ಉದ್ದೇಶದಿಂದ ಮೊಟ್ಟ ಮೊದಲ ಬಾರಿಗೆ ಈ ವರ್ಷ ಜಶ್ನೆ ಈದ್ ಮಿಲಾದುನ್ ನಬಿ ಪ್ರಯುಕ್ತವಾಗಿ ಈ ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ನಮ್ಮ ಅಧ್ಯಕ್ಷರು ಈಗ ಹೇಳಿದ್ದಾರೆ, ಬರ್ತಕ್ಕಂಥ ದಿನಮಾನದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಮಾಡೋಣ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಸಂವಿಧಾನದ ಬಗ್ಗೆ ತಿಳುವಳಿಕೆ ಕೊಡಬೇಕಾಗೈತಿ ನಮ್ಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವರೇನೋ ಒಂದು ಸಂವಿಧಾನವನ್ನು ಕೊಟ್ಟಾರ, ಆ ಸಂವಿಧಾನದ ಬಗ್ಗೆನೂ ಕೂಡ ನಾವು, ಆಮೇಲೆ ನಮ್ಮ ಬಸವಣ್ಣವರ ಬಗ್ಗೆ ಆಗಲಿ, ಇದನ್ನ ಎಲ್ಲ ನಾವು ಇದರ ಇದರ ಮೇಲೆ ನಾವು ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಕೂಡ ಮುಂದಿನ ದಿನಮಾನದಲ್ಲಿ ಮಾಡೋಣ ಅಂತ ತಿಳ್ಕೊಂಡು ವಿಚಾರವನ್ನು ನಮ್ಮ ಅಧ್ಯಕ್ಷರು ಈಗಾಗಲೇ ವ್ಯಕ್ತಪಡಿಸ್ಯಾರ. ನಮ್ಗೆ ಭಾಳ ಖುಷಿಯಾಗೈತಿ. ನಮ್ಮ ಅಧ್ಯಕ್ಷರಿಗೂ ಆಗಲಿ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಂಸ್ಥೆಯ ಟೀಚರ್ಸ್ಗಳಾಗಲಿ, ಮತ್ತು ನಮ್ಮ ಮೀಡಿಯಾ ಬಂಧುಗಳಾಗಲಿ, ಎಲ್ಲ ಸಾರ್ವಜನಿಕರು, ನಮ್ಮ ಎಲ್ಲ ಗೆಳೆಯರು ಬಂದು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಾರ, ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ.
ಇದು ಮಕ್ಕಳಿಗೆ ನಾವು ಒಂದು ಒಂದು ಕಾರ್ಯಕ್ರಮ ಅಂದರೆ ಅವರಿಗೆ ಖುಷಿ ಪಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಅವ್ರಿಗೆ. ಅವ್ರದ್ದು ಧೈರ್ಯ ಇನ್ನಷ್ಟು ಮುಂದೆ ಹೋಗಲಿ, ಧೈರ್ಯದಿಂದ ಕೆಲಸ ಆಗ ಓದಲಿ ಬರೀಲಿ ಅಂಥೇಳಿ ಈ ಒಂದು ಉದ್ದೇಶ ಇಟ್ಕೊಂಡು ಈ ಮಕ್ಕಳಿಗೆ ನಾವು ಮೀಲಾದುನ್ನಬಿ ಬಾಬತ್ನಾಗ ನಾವು ಇಟ್ಕೊಂಡಿವಿ ಸರ್. ಅದನ್ನೂ ಆಯ್ತು, ಇದನ್ನೂ ಆಯ್ತು, ಅದರ ಬದಲಾಗಿ ಇದು ಇಟ್ಕೊಂಡಿವಿ. ಭಾಳ ಒಳ್ಳೆಯದಾಗಿ ಆಯಿತು ಸರ್. ಹುಡುಗರು ಭಯಂಕರ ಖುಷಿ ಅದಾರ. ಬಂದು ನಮ್ಮದೆಲ್ಲ ನಮ್ಮದು ಇನ್ವೈಟೇಷನ್ ನಾವು ಯಾರಿಗೆ ಮಾಡಿದೇವೆ, ಅವ್ರು ಎಲ್ಲರೂ ಬಂದಾರ. ಅವರೆಲ್ಲರೂ ಭಾಳ ಖುಷಿ ಅದಾರ, ಭಾಳ ಖುಷಿ ಅದಾರ. ನಮಗೂ ಭಾಳ ಸಂತೋಷ ಆಗ್ಯದ ರೀ ಸರ್, ನಮ್ಮ ಕಮಿಟಿಯವ್ರಿಗೆ ಎಲ್ಲರಿಗೆ. ನಮ್ಗೆ
ಇದೇ ಮೊದಲ ಬಾರಿಗೆ ಆಯೋಜನೆ ಮಾಡಿದ್ದು.
ಇದು ಒಂದನೇ ನಂಬರ್ ಮೊದಲನೇ ಬಾರಿಗೆ ರೀ ನಮ್ದು. ಇವತ್ತಿಗೆ ನಾವು ಹದಿನಾಲ್ಕು ವರ್ಷ ಆಯ್ತು ರೀ ಇದು ಗ್ರ್ಯಾಂಟಾಗಿ ನಾವು ಮಾಡಿಲ್ಲ. ಈ ಸಲ ಮೊದಲನೇ ಸಲ ಮಾಡಿದ್ರಿ ಇಷ್ಟು.
ಹ್ಞೂ ಈಗ ಮುಂದಿನ ಬಾರಿ ಕಂಟಿನ್ಯೂ ಮಾಡ್ತೀರಾ?
ಇದಕ್ಕಿಂತ ಹೆಚ್ಚಿನ ಮಾಡ್ಬೇಕಂತ ವಿಚಾರ ಐತ್ರಿ ಈಗ.
ಹಾಂ ಹಾಂ.
ಈಗ ನಮ್ದು ಆಕಾಂಕ್ಷೆ ಏನೈತ್ರಿ, ಪಿ ಯು ಸಿ ಫಸ್ಟ್ ಈಗ ಮಾಡಬೇಕು, ಏನೋ ಇದಕ್ಕಿಂತ ಡಬಲ್ ಮೂರನೇ ಅಂತಸ್ತಾಗಲಿ ಮಾಡ್ಬೇಕಂತ ವಿಚಾರ ಐತ್ರಿ ಇದು ಎಲ್ಲ.
ಸಾರ್ವಜನಿಕವಾಗಿ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಏನು ಸರ್, ಸಾರ್ವಜನಿಕ ಹೇಳೋದಂದ್ರೆ ನಾವು ಎಷ್ಟೇ ರೀ ಮಕ್ಕಳಿಗೆ ನಾವು ಅವ್ರ ಧೈರ್ಯ ತುಂಬಿ ಅವ್ರ ಮುಂದೆ ಕಲೀಲಿ, ಮುಂದೆ ಹೋಗಲಿ ಅಂತ ಇದೇ ಒಂದು ನಮ್ದು ಉದ್ದೇಶ ಐತ್ರಿ ನಮ್ಮದು ನಮ್ದು ನಮ್ಮ ಕಮಿಟಿದು ನಮ್ದು ಅಷ್ಟೇ ರೀ.
ಸಾರ್ವ